ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಜೀವನದಲ್ಲಿ ಸ್ನೇಹಿತರ ಪಾತ್ರ, ಈ ಹೇಗಿರ್ಬೇಕು ಸ್ನೇಹಿತರು, ಮತ್ತೆ ನಾವು ಬೇರೆಯವ್ರ ಜೊತೆ ಹೇಗಿರ್ಬೇಕು, ನಾವು ಸ್ನೇಹಿತರಾಗಿದ್ದಾಗ ಇದು ಹೇಗೆ ನಮ್ಮ ಒಂದು ಮಾನಸಿಕ ಆರೋಗ್ಯಕ್ಕೆ ಹೇಗೆ ಒಳ್ಳೆಯ ಒಂದು ಅಂಶ ಅನ್ನೋದನ್ನ ನಾವು ಕೆಲವು ಮುಖ್ಯ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವಾಗ ಯಾವುದೇ ಒಂದು ಸಮಸ್ಯೆ ಬಂದಾಗ ನಮಗೆ ಮೊದಲು ನೆನಪಿಗೆ ಬರೋದು ನಮ್ಮ ಸ್ನೇಹಿತರು, ಹೌದೋ ಅಲ್ವೋ? ನಾವು ಖುಷಿಯಲ್ಲಿದ್ದಾಗ ಸ್ನೇಹಿತರನ್ನ ನೆನೆಸ್ಕೊಳ್ತೀವೋ ಇಲ್ವೋ ಅದು ವಿಚಾರ ಬೇರೆ. ಆದರೆ ನಮಗೆ ಯಾವುದೇ ಒಂದು ಸಮಸ್ಯೆ ಬಂದಾಗ, ನಾವು ದುಃಖದಲ್ಲಿದ್ದಾಗ ನಾವು ಮೊದಲು ನೆನಪು ಮಾಡ್ಕೊಳ್ಳೋದು ನಮಗೆ ನಮಗೆ ಹತ್ತಿರವಾದ ಸ್ನೇಹಿತರು ಯಾರಿರ್ತಾರೆ ಅವರನ್ನ, ಅಂದ್ರೆ ಬೆಸ್ಟ್ ಫ್ರೆಂಡ್ ಯಾರಿರ್ತಾರೆ, ಒಳ್ಳೆಯ ಸ್ನೇಹಿತ ನಮ್ಮ ಜೊತೆ ಯಾರಿರ್ತಾರೆ ಸ್ನೇಹಿತೆಯರು, ಅವರು ನೆನಪಿಗೆ ಬರ್ತಾರೆ, ಹೌದು ಅಲ್ವೋ? ಎಲ್ಲರ ಜೀವನದಲ್ಲಿ ಸ್ನೇಹಿತರ ಒಂದು ಪಾತ್ರ ತುಂಬಾ ಅದ್ಭುತ. ಯಾವುದೇ ಒಂದು ಸಮಸ್ಯೆ ಬಂದ್ರೆ ನಾನು ಜೊತೆಗಿದ್ದೀನಿ ಅನ್ನುವ ಒಂದು ಬರ ಭರವಸೆಯ ಒಂದು ನಂಬಿಕೆ ಅವರ ಮೇಲೆ ಇಟ್ಟಿರ್ತಾರೆ. ಯಾರದೇ ಒಂದು ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಬಂದಾಗ ಸ್ನೇಹಿತರ ಪಾತ್ರ ತುಂಬಾ ಮಹತ್ವವನ್ನ ವಹಿಸ್ಕೊಳ್ಳುತ್ತೆ. ಈಗ ಬೇರೆಯವರ ವಿಷಯಕ್ಕೆ ಹೋಗುವ ಮೊದಲು ನಾವು ಸ್ನೇಹಿತರ ಜೊತೆ ಇದ್ದಾಗ ಹೇಗಿರ್ಬೇಕು ಅನ್ನೋದನ್ನ ನಾವು ಇವಾಗ ನೋಡೋಣ. ನಾವು ಯಾವುದೇ ಒಂದು ವ್ಯಕ್ತಿಯನ್ನ ನಾವು ಸ್ನೇಹಿತರನ್ನಾಗಿ ಮಾಡ್ಕೊಂಡಾಗ ಅವರು ಕೆಲವೊಂದು ಸರಿ ನಾವು ಅನ್ಕೊಂಡಿರುವ ತರ ಇರೋಕ್ಕಾಗಲ್ಲ. ಅಂದ್ರೆ ಎಲ್ಲರ ಮನಸ್ಥಿತಿಗಳು ಸಹ ಬೇರೆ, ಎಲ್ಲರ ಆಸಕ್ತಿಗಳು ಸಹ ಬೇರೆ ಬೇರೆ. ಆಮೇಲೆ ಯಾವುದೇ ಒಂದು ಸಮಯದಲ್ಲಿ ಇಷ್ಟವಾಗುವ ಕೆಲವು ವಿಚಾರಗಳು, ವಸ್ತುಗಳು, ಆಮೇಲೆ ಏನೇ ಒಂದು ವಿಷಯಗಳು ಕೆಲವು ವರ್ಷಗಳಾದ್ಮೇಲೆ ಅದರಲ್ಲಿ ವ್ಯತ್ಯಾಸಗಳನ್ನ ನಾವು ಕಾಣಬಹುದು. ಸೊ ಇಲ್ಲಿ ಸ್ನೇಹಿತರಾಗಿದ್ದಾಗ ಹಲವಾರು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಸೊ ಆ ಭಿನ್ನಾಭಿಪ್ರಾಯಗಳು ಬಂದಾಗ ನಾವು ಆ ಭಿನ್ನಾಭಿಪ್ರಾಯಗಳಿಗೆ ಮಹತ್ವ ಕೊಡದೆ ನಮ್ಮ ಒಂದು ಸ್ನೇಹಕ್ಕೆ ಮಹತ್ವವನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ಸ್ನೇಹಿತರ ಪಾತ್ರ ಅಂದ್ರೆ ಬೇರೆಯವರು ನಮ್ ಜೊತೆಗೆ ಹೇಗಿರ್ಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡುವ ಮೊದಲು ನಾವು ನಮ್ಮ ಸ್ನೇಹಿತರ ಜೊತೆಗೆ ಹೇಗಿರ್ಬೇಕು ಅನ್ನೋದನ್ನ ನಾವು ಮೊದಲು ಅರ್ಥಕೊಳ್ಬೇಕು. ಸೊ ನಾವು ಯಾವುದೇ ಒಂದು ತಾರತಮ್ಯವನ್ನ ಮಾಡದೆ ಅವ್ರ ಜೊತೆಗೆ ಚೆನ್ನಾಗಿದ್ರೆ ಆ ಕಡೆಯಿಂದನೂ ಸಹ ಸ್ನೇಹಿತರು ಚೆನ್ನಾಗಿ ಇರ್ತಾರೆ. ಮತ್ತೆ ಯಾವುದೇ ಒಂದು ವಿಷಯದಲ್ಲಿ ಯಾರ ಜೊತೆಗೂ ಸಹ ಅವರನ್ನ ನಾವು ಕಂಪೇರ್ ಮಾಡಬಾರ್ದು. ಅಂದ್ರೆ ಈ ನ ಬೇರೆಯವ್ರು ಹೀಗಿದ್ದಾರೆ, ನೀನ್ ಹೀಗಿಲ್ಲ, ಈ ತರ ಹಲವಾರು ಸರಿ ನಾವು ಹೇಳ್ದಾಗ ನಮ್ಮ ಸ್ನೇಹಕ್ಕೆ ಒಂದು ಕುಂದು ಕೊರತೆ ಉಂಟಾಗತ್ತೆ. ಹೇಗೆ ಅಂದ್ರೆ ನಮಗೆ ಇಷ್ಟವಾಗುವ ಸ್ನೇಹಿತರೇ ನಮಗೆ ಈ ತರ ಮಾಡ್ತಾರಲ್ಲ ಅನ್ನುವ ಮಾನಸಿಕ ಒಂದು ಹಿಂಸೆ ಎಲ್ಲರಲ್ಲೂ ಸಹ, ಅಂದ್ರೆ ಯಾರು ಈ ತರ ಮಾತುಗಳನ್ನ ಕೇಳಲ್ಪಡ್ತಾರೋ ಅವ್ರಿಗೆ ಬೇಸರ ಆಗತ್ತೆ. ಸೊ ಸ್ನೇಹಿತರೆಲ್ಲರೂ ಸಹ ಯಾರೇ ಇರಬಹುದು, ನಮಗೆ ಕರೆಕ್ಟ್ ಆಗಿರೋ ಸ್ನೇಹಿತರು ಸಿಗ್ತಾ ಇಲ್ಲ, ನನಗೆ ಒಳ್ಳೆ ಫ್ರೆಂಡ್ ಯಾರು ಇಲ್ಲ, ತುಂಬಾ ಆಲೋಚನೆಯಲ್ಲಿ ಇರ್ತಾರೆ ಹಲವಾರು ಜನರು. ಇವಾಗ ಇರುವ ಸಮಸ್ಯೆ ಸ್ನೇಹಿತರೇ ಇಲ್ಲ.
ನನಗೆ ಯಾರು ಸ್ನೇಹಿತರಿಲ್ಲ, ನಾನೊಬ್ಬರೇ ಇರ್ತೀನಿ, ನನಗೆ ಬೇಜಾರು, ಈ ಥರದ ಹಲವಾರು ಸಮಸ್ಯೆಗಳನ್ನು ಈಗ ಜನರು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಾವು ಆ ಕಡೆ ಇರುವ ವ್ಯಕ್ತಿಯಲ್ಲಿ ಕೆಲವಾರು ಅಂಶಗಳು ಹೀಗೇ ಇರಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡ್ತೀವಿ. ಆಗ ಅವರು ನಮಗೆ ಸ್ನೇಹಿತರಾಗೋದಕ್ಕೆ ಯೋಗ್ಯರು ಅಂತ ಯೋಚನೆ ಮಾಡ್ತೀರಿ. ಅದನ್ನೆಲ್ಲ ನಾವು ಫಸ್ಟು ಆಲೋಚನೆ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಸ್ನೇಹಕ್ಕೆ ಅಂದರೆ ನಿಮಗೆ ಮಾತಾಡಿಸ್ತಾ ಇದ್ದಾರೆ, ನಿಮಗೇನೋ ಹೇಳ್ತಾ ಇದ್ದಾರೆ ಅಂದಾಗ ಅವರನ್ನು ಸಹ ಗೌರವ ಭಾವದ ಭಾವದಿಂದ ನೋಡಬೇಕಾಗತ್ತೆ. ಆಗ ಅದೇ ಅದೇ ಒಂದು ಆಲೋಚನೆಗಳು, ಮಾತುಗಳು ಸ್ನೇಹಕ್ಕೆ ತಿರುಗುತ್ತೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ನಮ್ಮನ್ನ ಮೊದಲು ಗೌರವಿಸ್ಬೇಕು, ಆಮೇಲೆ ಸ್ನೇಹಿತರನ್ನಾಗಿ ಪರಿಗಣಿಸ್ಬೇಕು ಅಂದಾಗ ನಾವು ಮೊದಲು ಬೇರೆಯವರನ್ನ ಪರಿಗಣನೆಗೆ ತಗೋಬೇಕು, ಆಮೇಲೆ ಅವರು ಹೇಳುವಂತಹ ಮಾತುಗಳಿಗೆ ಗೌರವವನ್ನ ಸೂಚಿಸ್ಬೇಕು. ಸೊ ಯಾವುದೇ ಒಂದು ಸ್ನೇಹ ಗಟ್ಟಿಯಲ್ಲಿ ಇರಬೇಕು, ಅದರ ಒಂದು ಬಂಧ ಯಾವಾಗಲೂ ಇರಬೇಕು ಜೀವನ ಪರ್ಯಂತ ಅಂದಾಗ ಸ್ನೇಹದಲ್ಲಿ ಯಾವಾಗ್ಲೂ ಸಹ ಒಳ್ಳೆಯ ವಿಷಯಗಳೇ ನಡೆಯುತ್ತೆ ಅಂತ ಏನೂ ಇಲ್ಲ. ಕೆಲವೊಂದು ಸರಿ ಹಲವಾರು ಕಲಹಗಳು ಬರಬಹುದು, ಭಿನ್ನಾಭಿಪ್ರಾಯಗಳು ಬರಬಹುದು, ಯಾವುದೋ ಒಂದು ಹಣಕಾಸಿನ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು, ಯಾವುದೋ ಒಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳನ್ನ ಬರಬಹುದು. ಆದರೆ ಏನೇ ಭಿನ್ನಾಭಿಪ್ರಾಯಗಳು ಬಂದಾಗ ನಮ್ಮ ಒಂದು ಸ್ನೇಹಕ್ಕೆ ಇದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ, ಆಮೇಲೆ ಕುಂದು ಕೊರತೆಗಳು ಬರಬಾರ್ದು, ಈ ಸಂಬಂಧಕ್ಕೆ ಯಾವಾಗಲೂ ಹೀಗೆ ಚೆನ್ನಾಗಿರ್ಬೇಕು ಅನ್ನುವ ಒಂದು ಭಾವನೆ ಇಬ್ಬರಲ್ಲೂ ಸಹ ಇರಬೇಕು, ಅಂದ್ರೆ ಸ್ನೇಹಿತರಿಬ್ಬರಲ್ಲೂ ಸಹ. ಈಗಿನ ಪರಿಸ್ಥಿತಿಯಲ್ಲಿ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಸ್ನೇಹಿತರ ಕೊರತೆ ಇದೆ. ಈ ಒಂದು ಮಾನಸಿಕ ಆರೋಗ್ಯದಲ್ಲಿ ಸ್ನೇಹದ ಪಾತ್ರನೂ ಸಹ ತುಂಬಾ ಒಂದು ಮಹತ್ವದ ಪಾತ್ರ ವಹಿಸ್ಕೊಂಡಿದೆ. ಇಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದಾಗ ನಮಗೆ ಕೆಲವು ವಿಚಾರಗಳನ್ನ ಕೆಲವೊಬ್ರು ಅಂದ್ರೆ ನಾವು ನಾವು ಯಾರ ಹತ್ರ Share ಮಾಡ್ಕೋಬೇಕು ಅನ್ಕೊಂಡಿರ್ತೀವಿ ಅವ್ರ ಹತ್ರ Share ಮಾಡ್ಕೊಂಡಾಗ, ನಾವು ನಮ್ಮ ಮಾನಸ್ ಮನಸ್ಸಿನ ಒಳಗಿನ ಮಾತುಗಳನ್ನ ಹಂಚ್ಕೊಂಡಾಗ ಆಗ ನಮ್ಮ ಮನಸ್ಸು ನಿರಾಳವಾಗುತ್ತೆ. ಸೊ ಈ ಒಂದು ಜೀವನದಲ್ಲಿ ಸ್ನೇಹಿತರ ಪಾತ್ರ ತುಂಬಾ ಮುಖ್ಯ. ಸ್ನೇಹಿತರು ಯಾರೆಲ್ಲ ಇದ್ದಾರೋ ಅವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರ್ಬೇಕು. ಯಾವುದೇ ಒಂದು ಕಲಹ ಬಂದಾಗ ಅದನ್ನ ಮಾತಿನಿಂದಲೇ ಸರಿಪಡಿಸ್ಕೊಂಡು ಸಂಬಂಧಕ್ಕೆ ಒಂದು ಅಮೂಲ್ಯವಾದ ಗೌರವ ಸ್ಥಾನ ಕೊಡಬೇಕು ಅನ್ನೋದು ನಾನು ಈ ವಿಡಿಯೋ ಮೂಲಕ ಎಲ್ಲರಿಗೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಷಯ ಹೇಗಿದೆ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿ ಹೇಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.